ಶ್ರೀ ಮಹಾಗಣಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರಃ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಹಂ ಪರಮಾತ್ಮನೇ ನಮಃ. ಧುಂ ದುರ್ಗಾಯೈ ನಮಃ. ಕ್ಷೇತ್ರಪಾಲಾಯ ನಮಃ. ಪ್ರಿಯ ವೀಕ್ಷಕರೇ, ಗುರು ಗೋಚಾರ ಫಲ. ಅತಿಚಾರಿಯಾದಂತಹ ಗುರು ಈ ವರ್ಷದಲ್ಲಿ ಮೂರು ರಾಶಿಗಳನ್ನ ರಾಶಿ ಪರಿವರ್ತನೆ ಆಗ್ತಾನೆ ಅಂತ ಹೇಳಿದ್ದೆ. ವೃಷಭ ರಾಶಿ, ಮಿಥುನ್ ರಾಶಿ ಮತ್ತು ಕಟಕ ರಾಶಿ. ಯಾರು ನನ್ನ ಚಾನೆಲ್ ತುಂಬಾ ವರ್ಷದಿಂದ ನೋಡ್ತಾ ಇದ್ದೀರಾ ಅಥವಾ ತುಂಬಾ ತಿಂಗಳುಗಳಿಂದ ನೋಡ್ತಾ ಇದ್ದೀರಾ, ನಿಮ್ಗೆಲ್ಲ ಗೊತ್ತಿರುತ್ತೆ ಅತಿಚಾರಿ ಗುರು ಫಲ ಏನು ಅನ್ನೋದನ್ನ ನನ್ನ ಚಾನೆಲ್ ಅಲ್ಲಿ ಹಾಕಿದ್ದೆ. ಈಗ ರಾಜಯೋಗ ಉಂಟಾಗುವಂತಹ ರಾಶಿ ಅಂದ್ರೆ ಮೀನ್ ರಾಶಿ. ಯಾಕಂದ್ರೆ ಮೀನ ರಾಶಿಯವರಿಗೆ ಗುರುಬಲ ಉಂಟಾಗುತ್ತೆ. ಗುರು ಮೀನ ರಾಶಿಯವರು ಮಾನಸಿಕ ಒತ್ತಡ, ಆಮೇಲೆ ದುಃಖ, ದುಃಖಂ ದೀನೇಶಾತ್ಮಜಂ. ಶನಿ ಜನ್ಮ ರಾಶಿಯಲ್ಲಿ ಇರ್ಬೇಕಾದ್ರೆ ದುಃಖ ಜಾಸ್ತಿ ಆಗಿರುತ್ತೆ. ರಾಹು ಒಂದೂವರೆ ವರ್ಷ ಮೀನರಾಶಿಯಲ್ಲಿದ್ದು ಮಾನಸಿಕ ಒತ್ತಡಗಳನ್ನ ಮೀನರಾಶಿಯವರಿಗೆ ಕೊಟ್ಟಿರ್ತಾನೆ. ಈಗ ದೇವರು ಕೊಟ್ಟಂತ ವರ ದೈವ ಅಂದ್ರೆ ಯಾರು? ದೇವಗುರು ಬೃಹಸ್ಪತಿ. ನವಗ್ರಹಗಳಲ್ಲೇ ಅತ್ಯಂತ ಗಾತ್ರದಲ್ಲಿ ದೊಡ್ಡ ಗ್ರಹ, ಆದ್ರಿಂದ ಬೃಹ ಅಂತೀವಿ. ಬೃಹ ಅಂದ್ರೆ ದೊಡ್ಡದು. ಗುರು ಅಂದ್ರೆ ನವಗ್ರಹಗಳಲ್ಲೇ ಅತ್ಯಂತ ಶ್ರೇಷ್ಠ ಗ್ರಹ. ಅಂತ ಶ್ರೇಷ್ಠ ಗ್ರಹ ರಾಶಿ ಪರಿವರ್ತನೆ ಆಗ್ತಾ ಇದ್ದಾನೆ. ಹನ್ನೆರಡು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತೈದು ಹಗಲು ಒಂದು ಗಂಟೆ ನಲವತ್ತೆರಡು ನಿಮಿಷಕ್ಕೆ ಗುರು ವಕ್ರಿ. ಆದ್ರೆ ಎಷ್ಟನೇ ತಾರೀಕು ಪ್ರವೇಶ ಆಗೋದು ಅಂದ್ರೆ ಹದಿನೆಂಟು ಹತ್ತು ಎರಡ್ ಸಾವಿರದ ಇಪ್ಪತ್ತೈದು ರಾತ್ರಿ ಏಳು ನಲವತ್ತೇಳಕ್ಕೆ ಮಿಥುನ ರಾಶಿಯಿಂದ ಕರ್ಕಾಟಕ ರಾಶಿಗೆ ದೇವಗುರು ಬೃಹಸ್ಪತಿ ರಾಶಿ ಪರಿವರ್ತನೆ. ದೇವಗುರು ರಾಶಿ ಪರಿವರ್ತನೆ ಆಗೋದ್ರಿಂದ ಗುರು ಉಚ್ಚ ಸ್ಥಾನಕ್ಕೆ ಹೋಗ್ತಾನೆ. ಕರ್ಕಾಟಕ ರಾಶಿಯಲ್ಲಿ ಗುರುವಿಗೆ ಉಚ್ಚವಾದಂತಹ ಸ್ಥಾನಮಾನಗಳಿದೆ. ಇದರಿಂದ ಮೀನರಾಶಿ ಜಾತಕರಿಗೆ ಏನು ಫಲಾನುಫಲ ಪ್ರಾಪ್ತಿಯಾಗುತ್ತೆ ಅನ್ನುವಂಥ ವಿಚಾರವನ್ನ ತಿಳಿಸ್ತೀನಿ. ಐದು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ತೈದು ಒಟ್ಟು ನಲವತ್ತ ಒಂಬತ್ತು ದಿವಸ ಗುರು ಕಟಕ ರಾಶಿಯಲ್ಲಿರ್ತಾನೆ. ಐದು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ತೈದು ಮತ್ತೆ ವಾಪಸ್ಸು ಮಿಥುನ ರಾಶಿಗೆ ಪ್ರವೇಶ ಆಗ್ತಾನೆ. ಹಾಗಾದ್ರೆ ನಲವತ್ತೊಂಬತ್ತು ದಿನ ಗೋಲ್ಡನ್ ಟೈಮ್ ಅಂತೀವಿ ಮೀನರಾಶಿಯವರಿಗೆ, ದೇವರು ಕೊಟ್ಟಂತ ವರ. ಯಾಕಂದ್ರೆ ಗುರು ಅಂದ್ರೆ higher knowledge, blessings, philosophy, spiritual, ಇನಿಷಿಯೇಟಿವ್, ಈ ತರ ಗುರುಗೆ ಅತ್ಯಂತ, ಗುರು ಅಂದ್ರೆ ಧನಕಾರಕ, ಗೌರವಕಾರಕ, ಆಧ್ಯಾತ್ಮಿಕಕ್ಕೆ ಕಾರಕ ಗ್ರಹ. ಅಂತಹ ಗುರುಗ್ರಹ ನಿಮ್ಗೆ ಪಂಚಮ ಭಾವದಲ್ಲಿ ಸಂಚಾರ ಆಗ್ತಾ ಇರೋದ್ರಿಂದ ಈಗ ಮೀನರಾಶಿಯವರಿಗೆ ಒಳ್ಳೇದಾಗ್ತಾ ಹೋಗುತ್ತೆ. ಯಾವ ವಿಚಾರದಲ್ಲಿ ಒಳ್ಳೇದಾಗುತ್ತೆ? ಹಣ ಇನ್ವೆಸ್ಟ್ಮೆಂಟ್ ಮಾಡೋದ್ರಲ್ಲಿ ಧನ ಲಾಭ ಆಗುತ್ತೆ. ನಿಮ್ಮ ಮೈಂಡ್ ಕ್ರಿಯೇಟಿವ್ ಮೈಂಡ್ ಆಗುತ್ತೆ. ಬುದ್ಧಿಶಕ್ತಿಯಿಂದ ಧನವನ್ನ ಸಂಪಾದನೆ ಮಾಡ್ತೀರಿ. ಇಷ್ಟು ದಿವ ದಿವಸ ಇದ್ದಂತ ನಿಮ್ಗೆ ದುಃಖ ದೂರ ಆಗ್ಬಿಡುತ್ತೆ. ಯಾಕಂದ್ರೆ ಕರ್ಮಕಾರಕ ಶನಿ ಜಲರಾಶಿಯಲ್ಲಿ, ದೈವಕಾರಕ ಗುರು ಜಲರಾಶಿಯಲ್ಲಿ ಸಂಚಾರ ಆಗ್ತಾ ಇರೋದ್ರಿಂದ ಶನಿ ಗುರುವಿನ ಸಂಯೋಗ ಉಂಟಾಗ್ತಿರೋದ್ರಿಂದ ಮೀನರಾಶಿಯವರಿಗೆ ಉದ್ಯೋಗದಲ್ಲಿ ಗೌರವ ಹೆಚ್ಚಾಗುತ್ತೆ, ನಿಮ್ಮ ದುಃಖ ದೂರ ಆಗುತ್ತೆ, ನಿಮಗೆ ಉತ್ತಮವಾದ ಸಮಯ. ಒಟ್ಟು ನಲವತ್ತೊಂಬತ್ತು ದಿವಸ, ಒಂದಿನ ಕಮ್ಮಿ ಐವತ್ತು ದಿವಸ ಅಂದ್ರೆ ನಲವತ್ತೊಂಬತ್ತು ದಿನ ನಿಮ್ಮ ಟೈಮ್ ಚೇಂಜ್ ಆಗುತ್ತೆ. ಯಾರ್ಯಾರು ಜೂಜಾಟ ಆಡ್ತಾರೆ ಕೆಲವರು, ಅದು ಒಳ್ಳೇದು ಅಂತ ನಾನು ಹೇಳ್ತಿಲ್ಲ, ಎಲ್ಲಾ ಮನುಷ್ಯನಿಗೂ ಒಳ್ಳೇದು ಕೆಟ್ಟದು ಎಲ್ಲ ಗುಣ ಇರುತ್ತೆ. ಯಾರ್ಯಾರು ಜೂಜಾಟ ಆಡ್ತಾರೆ ಅವ್ರಿಗೆ ಧನಲಾಭ, match fixing, cricket match fixing ಆಡುವಂಥದ್ದು, ಗ್ಯಾಮ್ಲಿಂಗ್ ಆಡುವಂಥದ್ದು, ಆಮೇಲೆ ಕ್ಯಾಸಿನೋ, ಇದರಲ್ಲೆಲ್ಲನೂ ಕೂಡ ದುಡ್ಡು ಬರುತ್ತೆ. ಆದ್ರೆ ಗುರು ಅವಕ್ಕೆಲ್ಲ ಸಪೋರ್ಟ್ ಕೊಡಲ್ಲ, ದೈವ ಅಂತೀವಿ ನಾವು. ಭಾವಗಳು ತಗೊಂಡಾಗ ಮೀನ ಲಗ್ನ ಅಥವಾ ಮೀನ ರಾಶಿ ಅಂತ ತಗೊಂಡಾಗ ಪಂಚಮ ಭಾವ ಬರುತ್ತೆ. ಪಂಚಮ ಭಾವ ಆಕ್ಟಿವೇಟ್ ಆಗುತ್ತೆ. ಪಂಚಮ ಭಾವ ಅಂದ್ರೇನು? ಪೂರ್ವ ಪುಣ್ಯ ಸ್ಥಾನ. ಪೂರ್ವ ಪುಣ್ಯ ಸ್ಥಾನ ಆಕ್ಟಿವೇಟ್ ಆಗಿದ ತಕ್ಷಣ ಹಿಂದಿನ ಜನ್ಮದಲ್ಲಿ ಮಾಡಿರುವಂತಹ ಒಳ್ಳೆ ಕರ್ಮಗಳು, ಪುಣ್ಯ ಕರ್ಮಗಳು ನಿಮ್ಗೆ ಆಕ್ಟಿವೇಟ್ ಆಗಿ ನಿಮ್ಮ ಇಷ್ಟ ದೇವರು, ಕುಲ ದೇವರಿಂದ ಆಶೀರ್ವಾದ ಪ್ರಾಪ್ತಿಯಾಗುತ್ತೆ. ಗುರು ಯಾವಾಗ ಪಂಚಮ ಭಾವಕ್ಕೆ ಸಂಚಾರ ಆಗ್ತಾನೆ ಅವಾಗ ನಿಮ್ಮ ಕುಲದೇವರ ಅಥವಾ ನಿಮ್ಮ ತಾಯಿ ತಂದೆ ಯಾರು ಪೂಜೆ ಮಾಡ್ಕೊಂಡ್ ಬಂದಿದ್ದಾರೆ ಎಷ್ಟೋ ವರ್ಷದಿಂದ, ನಿಮ್ಮ ತಾತ ಅಜ್ಜಿ, ಆ ಕುಲದೇವರಿಂದ ಈಗ ನಿಮ್ಗೆ ಬ್ಲೆಸ್ಸಿಂಗ್, ನೀವೆಷ್ಟು ದಿವಸ ಪ್ರಾರ್ಥನೆ ಮಾಡಿದಿರಿ ಅದರ ಆಶೀರ್ವಾದ ಸಿಕ್ಕಿ ನಿಮ್ಮ ಪುಣ್ಯ ಆಕ್ಟಿವೇಟ್ ಆಗಿ ನಿಮ್ಗೇನಾಗುತ್ತೆ, ಕ್ರಿಯೇಟಿವ್ ಮೈಂಡ್ ಬರುತ್ತೆ. ವಿದ್ಯಾರ್ಥಿಗಳು ವಿದ್ಯಾಭ್ಯಾಸದಲ್ಲಿ ಸಫಲ ಹೊಂದುತ್ತಾರೆ. ಗುರುಗೆ ಬಹಳ ವಿಶೇಷವಾದಂತ ದೃಷ್ಟಿ ಇದೆ. ಹಾಗಾದ್ರೆ ಗುರು ಮೀನರಾಶಿಗೆ ನಿಮ್ಮ ರಾಶ್ಯಾಧಿಪತಿ ಮತ್ತು ದಶಮಾಧಿಪತಿಯಾದಂತಹ ಗುರು ಕಟಕ ರಾಶಿಯಲ್ಲಿ ಸಂಚಾರ. ದಶಮ ಅಂದ್ರೇನು? ಗೌರವ. ಮಕ್ಕಳ ಕೆಲಸ ಇಲ್ಲ ಅಂದ್ರೆ ಮಕ್ಕಳ ಕೆಲಸ ಸಿಗುತ್ತೆ, ಗೌರವಗಳು ಪ್ರಾಪ್ತಿಯಾಗುತ್ತೆ. ಕ್ರಿಯೇಟಿವ್ ಆಕ್ಟಿವಿಟಿಗಳಲ್ಲಿ ನಿಮ್ಮನ್ನು ನೋಡಿ, ನಿಮ್ಮ ನಾಲೆಜ್ ನೋಡಿ ರೆಕಗ್ನೈಸ್ ಮಾಡ್ತಾರೆ. ಇಷ್ಟು ದಿವಸ ನೀವು ಹೇಳ್ತಾ ಇದ್ರಿ, ಗುರುಜಿ ನನಗೆ ಬುದ್ಧಿವಂತಿಕೆ ಇದ್ರೂ ಕೂಡ ನನ್ನ ಕಂಪನಿ ನನ್ನನ್ನು ರೆಕಗ್ನೈಸ್ ಮಾಡ್ತಾ ಇಲ್ಲ ಅಂತ. ಈಗ ಕಂಪನಿ ರೆಕಗ್ನೈಸ್ ಮಾಡುತ್ತೆ, ನಿಮಗೆ ಒಳ್ಳೆ ಪೋಸ್ಟ್ ಪೊಸಿಷನ್ನು ಪ್ರಾಪ್ತಿಯಾಗುತ್ತೆ. ದಶಮ ಭಾವ ಆಕ್ಟಿವೇಟ್ ಆಗುತ್ತೆ. ದಶಮ ಭಾವ ಅಂದಾಗ ನಿಮ್ಮ ಕರ್ಮ ಭಾವ. ಕರ್ಮ ಭಾವ ಅಂದಾಗ ಏನಾಗುತ್ತೆ, ನಿಮ್ಮ ಕೆಲಸ ಎಲ್ಲಿ ಮಾಡ್ತಾ ಇದ್ದೀರಿ ಅಲ್ಲಿ ಕೆಲವ್ರಿಗೆ ಡಿ ಪ್ರಮೋಷನ್ ಆಗೋಗಿರುತ್ತೆ, ಗೌರವಗಳನ್ನ ಕಳ್ಕೊಂಡ್ಬಿಟ್ಟಿರ್ತೀರಿ. ಈಗ ನಲವತ್ತೊಂಬತ್ತು ದಿವಸದೊಳಗಡೆ ನಿಮಗೆ ಮತ್ತೆ ಅಧಿಕಾರವನ್ನ ಪಡಿತೀರಿ. ಗುರುವಿನ ದೃಷ್ಟಿ ಕೂಡ ಶುಭ ಫಲ ಕೊಡುತ್ತೆ. ಲಾಭ ಸ್ಥಾನವನ್ನು ನೋಡ್ತಾ ಇರೋದ್ರಿಂದ ನಿಮ್ಗೇನಾಗುತ್ತೆ, ತಾವು ಮಾಡ್ತಿರುವಂತ ಉದ್ಯೋಗದಿಂದ ಲಾಭ ಪ್ರಾಪ್ತಿಯಾಗುತ್ತೆ, ಅಧಿಕಾರ ಪ್ರಾಪ್ತಿಯಾಗುತ್ತೆ, ಗೌರವಗಳು ಪ್ರಾಪ್ತಿಯಾಗುತ್ತೆ, ಉತ್ತಮವಾದ ವಸ್ತ್ರಗಳನ್ನ ಧರಿಸ್ತೀರಿ. ಗುರು ಪಂಚಮ ಭಾವವನ್ನು ನೋಡ್ತಾನೆ, ಅಂದ್ರೆ ನಿಮ್ಮ ಭಾಗ್ಯ ಭಾವ ಆಕ್ಟಿವೇಟ್ ಮಾಡ್ತಾನೆ. ನಿಮ್ಮ ತಂದೆಗೆ ಉತ್ತಮವಾದ ಕಾಲ. ಕೆಲವರಿಗೆ ವಿವಾಹಗಳೇ ಆಗಿರಲ್ಲ, ನಿಂತೋಗ್ಬಿಟ್ಟಿರುತ್ತೆ. ಶೀಘ್ರ ವಿವಾಹ, ಸಡನ್ ಆಗಿ ಮದುವೆ ಸೆಟ್ ಆಗ್ಬಿಡುತ್ತೆ, ವಿವಾಹ ಆಗ್ಬಿಡುತ್ತೆ. ವಿದ್ಯಾವಂತ ವಿದ್ಯೆಯಲ್ಲಿ ವಿದ್ಯಾವಂತರಾಗ್ತೀರಿ, ಉತ್ತಮ ಸಂಸ್ಕಾರವಂತರಾಗ್ತೀರಿ, ಶತ್ರುಗಳ ಮೇಲೆ ಜಯ ಗಳಿಸ್ತೀರಿ, ಹೊಗಳಿಕೆಯನ್ನ ಪಡಿತೀರಿ, ಹಿರಿಯರ ಒಲುಮೆಗೆ ನೀವು ಪಾತ್ರರಾಗ್ತೀರಿ. ಇಷ್ಟೆಲ್ಲ ರಾಜಯೋಗ, ಅದರಲ್ಲೂ ಮೀನರಾಶಿ ಜಾತಕರಿಗೆ ಇದೆಲ್ಲ ಪ್ರಾಪ್ತಿಯಾಗ್ತಾ ಇದೆ. ಗುರು ನಿಮ್ಗೆ ಒಳ್ಳೇದ್ ಮಾಡ್ಲಿ. ನಿಮ್ಮ ಎಲ್ಲಾ ಮನೋಕಾಮನೆಗಳು ಹೆಂಗು ಪೂರ್ಣ ಮಾಡಕ್ಕೆ ಈಗ ಬಂದಿದ್ದಾನೆ. ಕೆಲವರು ಹೇಳ್ತೀರಾ, ಗುರುಜಿ ನನಗೇನು ಒಳ್ಳೇದಾಗ್ತಾ ಇಲ್ಲ, ಎಷ್ಟೋ ವರ್ಷದಿಂದ ನೀವು ವಿಡಿಯೋ ಚಾನೆಲ್ನ ನೋಡ್ತಾ ಇದ್ದೀನಿ ಅಂದ್ರೆ ನಿಮ್ಮ ಜಾತಕವನ್ನ ನೀವು ತೋರಿಸ್ದೆ, ಜಾತಕವನ್ನ ನಿಮ್ಮ ಮನೇಲೇ ಇಟ್ಕೊಂಡು ಜಾತಕನೂ ತೋರ್ಸಲ್ಲ, ಕೈ ರೇಖೆಗಳನ್ನು ತೋರ್ಸಲ್ಲ, ಪರಿಹಾರಗಳನ್ನು ಮಾಡ್ಕೊಳ್ಳಲ್ಲ. ಅವಾಗ ನಿಮಗೆ ಒಳ್ಳೆ ಟೈಮ್ ಬರುತ್ತೆ, ಹೋಗ್ತಾ ಇರುತ್ತೆ. ನೋಡಿ, ನಲವತ್ತೊಂಬತ್ತು ದಿವಸ ಈಗ ನಾನು ಒಳ್ಳೆ ಟೈಮ್ ಬರ್ತಾ ಇದೆ ಅಂತ ನಾನು ನಿಮ್ಗೆ ಹೇಳೋ ಅಷ್ಟು ಅಷ್ಟೇ ನನಗೆ ಹಕ್ಕಿದೆ ಹೊರತು ಆ ಗ್ರಹ ನಿಮಗೆ ಫಲ ಕೊಡೋ ತರ ಮಾಡ್ಬೇಕು ಅಂದ್ರೆ ನಿಮ್ಮ ಜನ್ಮ ಜಾತಕದಲ್ಲಿ ಗುರು ಚೆನ್ನಾಗಿದ್ರೆ ನಿಮ್ಗೆ ಫಲ ಪ್ರಾಪ್ತಿಯಾಗ್ಬಿಡುತ್ತೆ. ದಶಾಭುಕ್ತಿ ಏನ್ ನಡೀತಾ ಇದೆ, ಯಾವ ಕಕ್ಷೆಯಲ್ಲಿ ಗುರು ಇದ್ದಾನೆ, ಗುರು ಸರ್ವಾಷ್ಟಕ ವರ್ಗ ಭಿನ್ನಾಷ್ಟಕ ವರ್ಗಗಳಲ್ಲಿ ಎಷ್ಟು ಬಿಂದುಗಳನ್ನ ಕೊಟ್ಟಿದ್ದಾನೆ, ಅದನ್ನ ಏನು ಮಾಡ್ಬೇಕು ಅಂತ ನೀವು ಜಾತಕ ತೋರಿಸಿದಾಗ, ಡಾಕ್ಟರ್ಗೆ ಎಕ್ಸ್ರೇ ತೋರಿಸಿದಾಗ ಎಕ್ಸ್ರೇ ನೋಡಿ ಅವ್ರಿಗೆ ಗೊತ್ತಾಗುತ್ತೆ. ಹಾಗೆ ನಿಮ್ಮ ಜಾತಕ, ನಿಮ್ಮ ಹಣೆ ಬರ, ನೀವು ಯಾವಾಗ ಹುಟ್ಟಿದಾಗ ಏನಿತ್ತು ಅದನ್ನ ತೋರಿಸಿದಾಗ ನಿಮ್ಮ ಭವಿಷ್ಯ, ನೀವು ಜಾತಕ ಇಲ್ಲಾಂದ್ರೂ ಪರವಾಗಿಲ್ಲ, ಡೇಟ್ ಆಫ್ ಬರ್ತ್ ಕೊಡಿ, ಟೈಮ್ ಆಫ್ ಬರ್ತ್ ಕೊಡಿ, ಪ್ಲೇಸ್ ಆಫ್ ಬರ್ತ್ ಕೊಡಿ, ಆಗ ನಿಮ್ಮ ಪರಿಹಾರ ಇನ್ನು ಏನ್ ಮಾಡ್ಕೋಬೇಕು ಅನ್ನೋದನ್ನ ತಿಳಿಸ್ತೀನಿ. ಯಾರು ಮೀನ ರಾಶಿ ಜಾತಕರಿದ್ದೀರಿ, ಗುರುಗಳಿಗಿಂತ ಗುರು ಸದ್ಗುರು, ದೇವರ ದೇವ ಮಹಾದೇವ, ಓಂ ಮಹಾದೇವಾಯ ನಮಃ ಅನ್ನುವಂಥ ಮಂತ್ರವನ್ನು ಜಪ ಮಾಡಿ ರುದ್ರಾಭಿಷೇಕವನ್ನ ಮಾಡಿಸಿ ನಿಮ್ಗೆ ಒಳ್ಳೇದಾಗತ್ತೆ. ಪ್ರಿಯ ವೀಕ್ಷಕರ, ವಿಡಿಯೋನ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನೋಟಿಫಿಕೇಶನ್ ಬೆಲ್ ಆಲ್ ಅನ್ನೋದು ಒತ್ತಿ, ಆಗ ನಾನು ಮುಂದೆ ಹಾಕುವ ಲೇಟೆಸ್ಟ್ ವಿಡಿಯೋ ನಿಮ್ಗೆ ಬೇಗ ಬಂದು ತಲುಪುತ್ತೆ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಎಲ್ಲರಿಗೂ ಕೂಡ ಜ್ಯೋತಿಷ ವಿಚಾರ ಗೊತ್ತಾಗುತ್ತೆ. Facebook, WhatsApp group, Telegram group ಎಲ್ಲೆಲ್ಲಿದ್ದೀರಾ ಅಲ್ಲೆಲ್ಲ ವಿಡಿಯೋನ ಶೇರ್ ಮಾಡಿ. ನಾನು ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. ನಮಸ್ಕಾರ.